Hello friends, Purna Padma Art and Dishesಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ಅನ್ನಪೂರ್ಣ ಜಗದೀಶ್. ಇವತ್ತಿನ ದಿವಸ ಶಿವರಾತ್ರಿ ಉಂಡೆ ಅನ್ನೋದನ್ನು ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದು ಉಪವಾಸಕ್ಕೂ ಚೆನ್ನಾಗಿ ಬರುತ್ತೆ. ಇದ್ರ ಇಂಗ್ರೀಡಿಯೆಂಟ್ಸ್ ಅಂತೂ ಎಲ್ಲ ಮನೇಲಿರೋದೆ ನೋಡಿ. ಅವಲಕ್ಕಿ, ಹುರ್ಗಡ್ಲೆ, ಕಡಲೆಕಾಯಿ ಬೀಜ, ಸಬ್ಬಕ್ಕಿ, ಕೊಬ್ಬರಿ ತುರಿ ಮತ್ತು ಬಿಳಿ ಎಳ್ಳು, ಈ ಬೆಲ್ಲ, ಗಸಗಸೆ ಎಲ್ಲ ಇಟ್ಕೊಂಡಿದ್ದೀನಿ ನೋಡಿ. ಏಲಕ್ಕಿ ಪುಡಿ ಲಾಸ್ಟಲ್ಲಿ ಹಾಕೋದು, ತುಪ್ಪ ಸ್ವಲ್ಪ. ಇದಕ್ಕೆ ತುಪ್ಪ ಏನೂ ಜಾಸ್ತಿ ಹಿಡಿಸಲ್ಲ ನೋಡಿ. ನೀವು ಇದನ್ನು ಆರಾಮಾಗಿ ಮನೆಯಲ್ಲಿ ಸುಲಭವಾಗಿ ಮಾಡ್ಕೋಬೋದು. ಇದು ಒಂದೊಂದು ಐಟಮ್ನು ನೀಟಾಗಿ ನೀವು ಹುರ್ಕೋಬೇಕು. ಅವಲಕ್ಕಿ ಮತ್ತು ಹುರ್ಗಡ್ಲೆ, ಆಮೇಲೆ ಕಡಲೆಕಾಯಿ ಬೀಜ, ಸಾಬುದಾನಿ ಇತ್ತಲ್ಲ ಅದು, ಎಳ್ಳು, ಆ ಬೀಜ ಎಲ್ಲನೂ ಕೂಡ ನಾನು ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಸಬ್ಬಕ್ಕಿ ಕೂಡ ನೋಡಿ ಈ ಥರ ಸ್ವಲ್ಪ ಮೊದಲಿದ್ದಿದ್ದು ನೋಡಿದ್ರಲ್ವ, ಈಗ ಸ್ವಲ್ಪ ದಪ್ಪ ದಪ್ಪಕ್ಕಾಗಿರುತ್ತೆ. ಅವಲಕ್ಕಿ ಕೂಡ ಅಷ್ಟೇ ಸ್ವಲ್ಪ ಬ್ರೌನ್ ಬರೋ ಹಂಗೆ ಹುರ್ಕೊಂಡಿದ್ದೀನಿ. ಹುರ್ಗಡ್ಲೆನೂ ಅಷ್ಟೇ, ಕಡಲೆಕಾಯಿ ಬೀಜನೂ ಅಷ್ಟೇ, ಇದು ಎಳ್ಳು ಕೂಡ ಅಷ್ಟೇ ಬೆಚ್ಚಗಾಗೋ ಹಾಗೆ ಎಲ್ಲ ಹುರಿದಿಟ್ಕೊಂಡಿದ್ದೀನಿ. ಈಗ ನಾನು ಮಿಕ್ಸಿ ಜಾರ್ಗೆ ಇದಿತ್ತಲ್ವ ಸಬ್ಬಕ್ಕಿ ಮತ್ತು ಹುರ್ಗಡ್ಲೆ, ನೀವು ಯಾವ್ದು ಹಾಕಬೇಕು ಅನ್ನೋದನ್ನು ನೋಡ್ಕೋಬೋದು ನೋಡಿ. ಇದು ಅವಲಕ್ಕಿ, ಆಮೇಲೆ ಕಡಲೆಕಾಯಿ ಬೀಜ, ಇಷ್ಟನ್ನು ಮಾತ್ರ ನಾನು ಹಾಕ್ಕೊಂಡು ಇದು ಎಷ್ಟು ಸಾಧ್ಯ ಅಷ್ಟು ಸ್ವಲ್ಪ ನುಣ್ಣಗೆ ನಾನು ಇದನ್ನು ಗ್ರೈಂಡ್ ಮಾಡ್ಕೊಳ್ತೀನಿ. ಇನ್ನು ಮತ್ತೆ ಕೊಬ್ಬರಿ, ಬಿಳಿ ಎಳ್ಳಿತ್ತಲ್ಲ ಅದು, ಈ ಬೀಜ ಎಲ್ಲ ಹಾಗೆ ಇಟ್ಕೊಂಡಿದ್ದೀನಿ. ಇದೊಂದು ಸ್ವಲ್ಪ ತರ್ತರಿ ಆದಮೇಲೆ ನೋಡಿ ಈ ಥರ ಇದು ಗ್ರೈಂಡರ್ ಮಾಡ್ಕೊಂಡಿದ್ದೀನಲ್ವ, ನುಣ್ಣಗೆ ರೆಡಿ ಮಾಡ್ಕೊಂಡಿದ್ದೀನಿ. ನಾನು ಕಡಲೆಕಾಯಿ ಬೀಜ ಅದೆಲ್ಲ ಸಿಪ್ಪೆ ತೆಗಿಯಲ್ಲ, ಯಾಕೆಂದರೆ ಆ ಸಿಪ್ಪೆಯಲ್ಲಿ ಕೂಡ ಪ್ರೋಟೀನ್ಸ್ ಇರುತ್ತೆ ಅಲ್ವಾ. ಅದಕ್ಕೆ ನೋಡಿ ಈ ಥರ ಬಾಣಲಿ ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ತುಪ್ಪ ಹಾಕ್ತೀನಿ. ಇದು ಅಂತ ಏನು ತುಂಬ ತುಪ್ಪ ಹಿಡಿಯಲ್ಲ. ತುಪ್ಪ ಕರಗ್ತಾ ಇದೆ ಅನ್ಸುತ್ತಲ್ವ ನಿಮಗೆ, ಆವಾಗ ಈ ಬೆಲ್ಲ ಹಾಕ್ಕೊಂಡ್ಬಿಡ್ತೀನಿ ನಾನು. ಆ ತುಪ್ಪದ ಇದಕ್ಕೇ ಬೆಲ್ಲ ಏನು ಪಾಕ ಬರಬೇಕು ಅಂತೆಲ್ಲ ನೀವೇನು ಅಷ್ಟೊಂದು ಅಂದ್ಕೋಬೇಡಿ. ನೋಡಿ ನಾನು ದಪ್ಪ ದಪ್ಪಕ್ಕೆ ಮಾಡಿದ್ದೀನಿ ಬೆಲ್ಲನ. ಅದು ಆ ತುಪ್ಪದ ಇದಕ್ಕೆ ಬಿಸಿ ಇದಕ್ಕೇನೆ ಅದು ಕರಗತ್ತೆ. ಉಂಡೆ ಬೆಲ್ಲ ತೊಗೊಂಡ್ರೆ ನಿಮಗೆ ಶೋಧಿಸ್ಬೇಕು ಅಂತ ಏನಿರಲ್ಲ, ಏಕೆಂದರೆ ಇವಾಗ ನೋಡಿ ತೊಗೊಂಡ್ರೆ ಆ ಉಂಡುಂಡೆ ಬರುತ್ತಲ್ವ, ಅದರಲ್ಲಿ ಒಂಥರ ಮರಳು ಮರಳು ಅದೆಲ್ಲ ಏನೂ ಇರಲ್ಲ. ಇದು ಹೀಗೆ ತುಪ್ಪದಲ್ಲೇ ಹೀಗೆ ಇದನ್ನು ಬೆಚ್ಚಗೆ ಮಾಡ್ತಾಯಿರಿ. ಬೇಕಾದರೆ ಒಂಚೂರು ಒಂದೇ ಒಂದು ಹನಿಯಷ್ಟು ನೀರನ್ನು ನೀವು ಹಾಕ್ಕೊಳ್ಬೋದು. ಬೆಲ್ಲ ಕರಗೋ ತನಕನೂ ಹಾಗೆ ಬಾಣಲಿ ಮೇಲೇ ಬಿಟ್ಬಿಡಿ. ನೋಡಿ ಈ ಥರ ಹೀಗೊಂಚೂರು ನೊರೆ ನೊರೆ ಎಲ್ಲ ಬರುತ್ತಲ್ಲ, ಆವಾಗ ನೀವು ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಡಿ. ಅದ್ರ ಇದಕ್ಕೇ ಇದೆಲ್ಲ ನೋಡಿ ಬೆಲ್ಲ ಎಲ್ಲ ಇತ್ತಲ್ವ ಕರಗುತ್ತೆ. ನಾನು ತುಪ್ಪ ಹಾಕಿದ್ನಲ್ಲ, ಒಂದೇ ಒಂದು ಸ್ಪೂನಷ್ಟು ನೀರು ಹಾಕ್ಕೊಂಡಿದ್ದೀನಿ ಅಷ್ಟೇ. ನೋಡಿ ಇದು ಈ ಥರ ಇರೋವಾಗಲೇ ನೀವು ಈ ಬೀಜ ಹಾಕ್ಕೊಂಡ್ಬಿಡಿ ಇದಕ್ಕೆ. ಮತ್ತು ಇದಿತ್ತಲ್ಲ ಬಿಳಿ ಎಳ್ಳು, ಅದನ್ನು ಹಾಕ್ಕೊಂಡ್ಬಿಡಿ ಅದಕ್ಕೆ. ಮತ್ತು ಕೊಬ್ಬರಿ ತುರಿನೂ ಹಾಕ್ಕೊಂಡ್ಬಿಡಿ.
ಇದು ಆಮೇಲೆ ಚೆನ್ನಾಗಿ ಆರಕ್ಕೆ ಬಿಡಿ. ಇದನ್ನು ಆರಿದಾಗ ಈ ಹಿಟ್ಟಿರುತ್ತಲ್ಲ, ಇದು ಒಂದು ಬೇಸನ್ಗೆ ಇದನ್ನು ನೀವು ರೆಡಿ ಮಾಡಿ ಇಟ್ಕೊಂಡಿದ್ರಲ್ಲ, ಇದನ್ನು ಅದಕ್ಕೆ ಹಾಕಿಬಿಟ್ಟು ನಿಧಾನವಾಗಿ ಚೆನ್ನಾಗಿ ಕಲಿಸ್ಕೊಂಡು ಆಮೇಲೆ ಉಂಡೆ ಮಾಡೋದು. ನೋಡಿ, ಇವಾಗೆಲ್ಲ ಬೆಲ್ಲ ಎಲ್ಲ ಏನೂ ಇಲ್ಲ, ಎಲ್ಲ ಕರಗಿಬಿಟ್ಟಿದೆ ನೋಡಿ. ಇದು ಚೆನ್ನಾಗಿ ಒಂದು ಸ್ವಲ್ಪ ಆರಕ್ಕೆ ಬಿಟ್ಬಿಡೋಣ. ಲಾಸ್ಟಲ್ಲಿ ಯಾಲಕ್ಕಿನ ಪುಡಿ ಮಾಡಿ ಹಾಕೋಣ. ನೋಡಿ, ಇವಾಗ ಇದು ಎಲ್ಲ ಹಾಕಿದ್ದೀನಲ್ಲ, ಸ್ವಲ್ಪ ತುಂಬ ಬಿಸಿ ಇಲ್ಲ, ಸ್ವಲ್ಪ ಬೆಚ್ಚಗಿದೆ ಇದು. ಆವಾಗಲೇ ನೋಡಿ ಹಿಟ್ಟೆಲ್ಲ ಇಟ್ಕೊಂಡಿದ್ರಲ್ಲ, ಇದನ್ನು ಈ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಇದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಹೋಗ್ತೀನಿ. ನೋಡಿ, ಈ ಥರ ಚೆನ್ನಾಗೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹಾಕ್ಕೊಂಡಂಗೆ ಇದು ಮಿಕ್ಸ್ ಮಾಡ್ತಾ ಹೋಗಿ ಎಲ್ಲ ಹಿಟ್ಟನ್ನು ಈ ಥರ ಹಾಕ್ಕೊಂಡ್ಬಿಡಿ. ಆಮೇಲೆ ಯಾಲಕ್ಕಿ ಪುಡಿ ಹಾಕಿ ಇನ್ನೊಂದು ಸ್ಪೂನ್ ತುಪ್ಪ ಹಾಕಿ ಒಂದು ಸ್ವಲ್ಪ ಕೈ ಉಂಡೆ ಕಟ್ಟೋ ಹದ ಬರೋ ಅಷ್ಟು ನೋಡ್ಕೊಂಡ್ಬಿಟ್ಟು ಆಮೇಲೆ ಉಂಡೆನ ಕಟ್ಟಿ ಯಾವ ಥರ ಬೇಕಾದರೂ ನಾವು ಸರ್ವ್ ಮಾಡ್ಬೋದು. ಎಲ್ಲ ಸಾಮಗ್ರಿಗಳು ಹಾಕಿರೋದು ನೋಡಿದ್ರಲ್ಲ ನೀವು, ಕಡಲೆಕಾಯಿ ಬೀಜ, ಹುರ್ಗಡ್ಲೆ, ಬಿಳಿ ಎಳ್ಳು, ಕೊಬ್ಬರಿ, ಸಬ್ಬಕ್ಕಿ ಎಲ್ಲನೂ ಒಂಥರ ಒಳ್ಳೆ ಇದ್ರದ್ದು ಪೌಷ್ಟಿಕ ಇರೋ ಅಂಥದ್ದನ್ನೇ ನಾವು ಉಪಯೋಗಿಸಿರೋದು. ಡ್ರೈ ಫ್ರೂಟ್ಸ್ ಅಂತ ಏನೂ ಹಾಕಿಲ್ಲ ನಾನು ಸಪ್ರೇಟಾಗಿ. ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಇದನ್ನು. ನೋಡಿ, ಈ ಥರ ಆದಾಗ ಇನ್ನೂ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡಿದ್ದೀನಿ ನಾನು. ನೀವು ಒಂದು ಸ್ವಲ್ಪ ಫುಲ್ ಆರಿದ ಮೇಲೆ ಇದು ಚೆನ್ನಾಗಿ ಉಂಡೆ ಕಟ್ಟಕ್ಕೆ ಬರುತ್ತೆ. ಬೇಡ ಅನಿಸಿದರೆ ನೀವು ಈ ಥರ ನೋಡಿ ಒಂದು ಟ್ರೇ ಇರುತ್ತಲ್ಲ, ಆ ಟ್ರೇಗೆ ಹೀಗೆ ಪ್ಲಾಸ್ಟಿಕ್ ಕವರ್ ಹಾಕ್ಕೊಂಡ್ಬಿಟ್ಟು ಅದಕ್ಕೂ ಹಾಕ್ಬಿಟ್ಟು ತಟ್ಟಿ ನೀವು ಬರ್ಫಿ ಥರ ಕೂಡ ಇದನ್ನು ರೆಡಿ ಮಾಡ್ಕೊಳ್ಬೋದು. ಉಂಡೆನೂ ಕಟ್ಬೋದು, ಈ ಥರ ಕೂಡ ಮಾಡ್ಕೋಬೋದು. ಎರಡು ಸ್ವೀಟ್ ಆದಂಗೆ ಕೂಡ ಆಗುತ್ತೆ. ಇದಿದೆಯಲ್ಲ ಬೇಸನ್ ಉಂಡೆಗಿಂತನೂ ತುಂಬ ಟೇಸ್ಟಿಯಾಗಿರುತ್ತೆ, ಅದಕ್ಕಿಂತ ಹೆಲ್ತಿ ಫುಡ್ ಅನ್ಬೋದು ಇದನ್ನು. ಮತ್ತು ತುಪ್ಪ ಕೂಡ ಜಾಸ್ತಿ ಹಿಡ್ಸಲ್ಲ, ಬೆಲ್ಲ ಹಾಕಿದ್ದೀವಿ, ಅದು ಕೂಡ ಒಳ್ಳೆಯದು. ಬೆಲ್ಲ ಅಷ್ಟೇ ಸ್ವೀಟು ನಿಮಗೆ ಎಲ್ಲ ಅಳತೆ ತೊಗೊಂಡಿರ್ತೀರಲ್ಲ, ಅದಕ್ಕಿಂತ ಅದು ಎಲ್ಲ ಒಂದೊಂದು ಅಳತೆ ತೊಗೊಂಡ್ರೆ ಅದನ್ನು ಒಂದೂವರೆ ಅಷ್ಟು ತೊಗೊಂಡಿದ್ದೀನಿ. ನೋಡಿ, ಈ ಥರ ಉಂಡೆ ಕಟ್ಟಿನೂ ತೋರಿಸ್ತೀನಿ, ಮತ್ತು ಇದಕ್ಕೆ ಹಾಕಿನೂ ನಾನು ತೋರಿಸ್ತೀನಿ. ಇದನ್ನು ನಾನು ಶಿವರಾತ್ರಿ ಉಂಡೆ ಅಂತ ಕರೆದಿದ್ದೀನಿ, ಯಾಕೆಂದರೆ ಇದಕ್ಕೆ ಸುಮಾರು ಐಟಮ್ಸ್ ಹಾಕ್ಕೊಂಡಿದ್ದೀನಲ್ವ ನಾನು. ಡ್ರೈ ಫ್ರೂಟ್ಸ್ ಇಲ್ಲ ಅಂತ ಏನೂ ಬೇಜಾರು ಬೇಡ, ಆ ಥರನೇ ನೀವು ಇದನ್ನು ಮಾಡ್ಕೊಳ್ಬೋದು. ಉಪವಾಸಕ್ಕೂ ಕೂಡ ತಿನ್ಬೋದು, ಮತ್ತು ಮನೆಗೆ ಬಂದವರು ಕೂಡ ನೀವು ಸ್ಪೆಷಲ್ಲಾಗಿ ಇದನ್ನು ಕೊಡ್ಬೋದು. ನೋಡಿ, ಈ ಥರ ಇದು ಒಂದು ಕಡೆ ಪ್ಲಾಸ್ಟಿಕ್ ಕವರ್ ಹೀಗೆ ಬಿಟ್ಕೊಂಡಿರ್ತೀರಲ್ಲ, ಹೀಗೆ ಅದನ್ನು ನಿಧಾನವಾಗಿ ಹೀಗೆ ಮಾಡಿದರೆ ಪೂರ ನೋಡಿ ತಟ್ಟೆಗೆ ಒಂಚೂರು ಅಂಟ್ಕೊಳ್ದ ಹಾಗೆ ಇದು ಬಂದುಬಿಡುತ್ತೆ. ಇದನ್ನು ಹೀಗೆ ಇಟ್ಕೊಂಡು ನೀವು ಚಾಕುನಲ್ಲಿ ಈ ಥರ ಪೀಸ್ ಮಾಡ್ಕೊಳ್ಳಿ. ನೋಡಿ, ಮೊದಲೇ ಹಿಂಗೆ ಮಾಡಿಟ್ಟಿದ್ದೆ, ಈಗ ನೋಡಿ ಹಿಂಗೆ ಮಾಡಿಕೊಂಡ್ರೆ ಇದು ಎಷ್ಟು ಸಲೀಸಾಗಿ ಬರ್ಫಿ ಥರ ಬಂದ್ಬಿಡುತ್ತೆ ಇದು.
ನೋಡಿ, ಇವಾಗ ನಿಮಗೆ ಗೊತ್ತಾಗುತ್ತೆ, ಏನೂ ಇದಿಲ್ಲ. ನೋಡಿ, ಎಷ್ಟು ಚೆನ್ನಾಗಿ ಇದು ಬಂದಿದೆ ನೋಡಿದ್ರಾ? ಇನ್ನೂ ತನಕ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ನೋಡಿ, ಈ ಥರ ಉಂಡೆ ಎಷ್ಟು ಚೆನ್ನಾಗಿ ಬಂದಿದೆ. ಕಲರ್ ಇದು ಯಾಕೆ ಈ ಥರ ಇದೆ ಅಂದರೆ, ನಾನು ಇದಕ್ಕೆ ಬೆಲ್ಲ ಉಪಯೋಗಿಸಿದ್ದೀನಿ. ನಿಮಗೆ ಇಂಗ್ರೀಡಿಯೆಂಟ್ಸಲ್ಲಿ ತೋರಿಸ್ದೆ ಅಲ್ವಾ? ನೀವು ಸಕ್ಕರೆ ಹಾಕ್ಕೊಂಡ್ರೆ ಇದ್ರ ಕಲರು ತುಂಬ ಚೆನ್ನಾಗಿರುತ್ತೆ. ಅದು ಗೋಡಂಬಿ ಎಲ್ಲ ಇಲ್ಲ ಅಂತೆಲ್ಲ ಏನೂ ಬೇಜಾರು ಬೇಡ. ಕಡಲೆಕಾಯಿ ಬೀಜ, ಕಡಲೆ, ಕೊಬ್ಬರಿ ಎಲ್ಲ ಬಳಸ್ತಾನೆ ಇರ್ತೀರಲ್ವ, ಅದರಲ್ಲೇ ರೆಡಿ ಮಾಡಿರೋ ಸ್ವೀಟ್ ಇದು. ನೀವು ನಾಡ್ದು ಶಿವರಾತ್ರಿ ಇದೆ ಅಲ್ವಾ, ಖಂಡಿತ ಇದನ್ನು ನೋಡಿದ ಕೂಡಲೇ ನಾನು ಅಪ್ಲೋಡ್ ಮಾಡ್ತೀನಿ ಇವತ್ತೇ. ಇದನ್ನು ನೋಡಿಬಿಟ್ಟು ನೀವು ತಯಾರು ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇದೇ ವಿಡಿಯೋನ ನಾನು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ಹಾಕ್ತೀನಿ. ಅಲ್ಲೂ ನೀವು ನೋಡಿ, ಫಾಲೋ ಮಾಡಿ, ಕಾಮೆಂಟ್ ಮಾಡಿ. ನಮಸ್ಕಾರ. ಇವನಂದಿರೋ.